ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshminilayam. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿರೋ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಮಲ್ಲಿ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಮಾಡ್ತಾ ಇದ್ದಾರೆ, ನಾನು ಕೂಡ ನೋಡ್ತಾ ಇದ್ದೀನಿ, ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ. ಈಗ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋಕ್ಕೆ ತುಂಬ thanks ಅಂತ ಕೂಡ ಹೇಳ್ತೀನಿ. ಇವತ್ತೊಂದು ಒಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಇದು ನಾವು ಬಳಸ್ತಾ ಇರುವಂಥ ಜೀನಿ ಸ್ಲಿಮ್ಮಿಂದ ಯೂಸ್ಫುಲ್ ಆಗುತ್ತಾ? ಎಲ್ಲರಿಗೂ ಇದೇ ಒಂದೇ ಡೌಟ್ ಇರುತ್ತೆ, ಸಣ್ಣ ಆಗಬೇಕು ಅಂತ ಅಂದ್ಕೊಂಡಿರೋರು ಜೀನಿ ಸ್ಲಿಮ್ ಕುಡಿದ್ರೆ ಸಣ್ಣ ಆಗ್ತಾರಾ ಅನ್ನೋದು ಒಂದು ತುಂಬ ಡೌಟ್ಸ್ ಇರುತ್ತೆ. ಹಾಗಾಗಿ ನಾವು ತೊಗೊಂಡು ನಮಗೆ ಯಾವ ರಿಸಲ್ಟ್ ಸಿಕ್ಕಿದೆ, ಇದು ಯಾವುದೇ ರೀತಿಯಾದ ಪ್ರಾನ್ಸಸ್ ಪ್ರಮೋಷನ್ ವಿಡಿಯೋ ಅಲ್ಲ. ನಮಗೆ ಸಿಕ್ ನಾವು ಸಣ್ಣ ಆಗಬೇಕು ಅಂತೇಳಿ ನಾನು ನನ್ನ ಹಸ್ಬೆಂಡು ತೊಗೊಂಡಿರುವಂಥ ಜೀನಿ ಸ್ಲಿಮ್ ಇದು. ನಮಗೆ ಇದು ರಿಸಲ್ಟ್ ಸಿಕ್ಕಿದೆಯಾ, ಯಾವ ರೀತಿ ಇದನ್ನು ಯೂಸ್ ಮಾಡಬೇಕು, ಯಾವ ರೀತಿ ತೊಗೋಬೇಕು, ತುಂಬ ಡೌಟ್ಸ್ ಇರುತ್ತೆ ನಿಮಗೆಲ್ಲ. ಯಾವ್ಯಾವ ಡೌಟ್ಸ್ ಇರುತ್ತೆ ಅನ್ನೋದಾದರೆ, ಇದನ್ನು ತೊಗೊಂಡು ಎಷ್ಟು ದಿವಸಕ್ಕೆ ಎಷ್ಟು ಸಾರಿ ತೊಗೋಬೇಕು, ಇದು ತೊಗೊಂಡು ಎಕ್ಸಸೈಸ್ ಮಾಡಬೇಕಾ, ಇದು ಎಷ್ಟು ದಿವಸ ತೊಗೋಬೇಕು, ಯಾವಾಗ ಸ್ಟಾಪ್ ಮಾಡಬೇಕು, ಇದರಲ್ಲಿ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ, ಇದು ರೇಟ್ ಎಷ್ಟು, ಇದು ಎಮ್ ಆರ್ ಪಿ ಎಷ್ಟು, ಇದು ಎಲ್ಲಿ ಸಿಗುತ್ತೆ, ಪ್ರತಿಯೊಂದು ಇನ್ಫಾರ್ಮೇಷನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ. ನಿಮಗೆ ಗೊತ್ತಿರುತ್ತೆ, ನನಗೂ ಕೂಡ ತುಂಬ ಡೌಟ್ಸ್ ಇತ್ತು ಜೀನಿ ಸ್ಲಿಮ್ ತೊಗೊಳ್ಳುವಾಗ. ಇವಾಗ ನಮಗೆ ರಿಸಲ್ಟ್ ಸಿಕ್ಕಿದೆ ಅನ್ನೋದು ಕೂಡ ಹೇಳ್ತೀನಿ, ಯಾವ ರೀತಿ ಇದನ್ನು ಬಳಸ್ಕೋಬೇಕು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಒಂದೊಂದನ್ನಾಗೆ ಹೇಳ್ತಾ ಹೋಗ್ತೀನಿ. ನಾನು ಫಸ್ಟ್ ಹೇಳ್ಬಿಡ್ತೀನಿ, ನನ್ನ ಚಾನಲ್ ತೌಸಂಡ್ ಸಬ್ಸ್ಕ್ರೈಬ್ ದಾಟಿದೆ. ತುಂಬ ಖುಷಿಯಾಗಿದೆ, ಇದೆಲ್ಲ ನಿಮ್ಮಿಂದಾನೇ ಅಂತ ನಾನು ಭಾಳ ಖುಷಿಯಾಗಿದೆ. ನನ್ನ ಚಾನಲು ತ್ರೀ ಮಂತ್ಸ್ಗೆಲ್ಲ ತೌಸಂಡ್ ಸಬ್ಸ್ಕ್ರೈಬರ್ ಆಗಿದ್ರೆ ವಾಚ್ ಅವರ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ನೀವು ಬಿಗಿನಿಂದ ಎಂಡ್ವರೆಗೂ ನಾನೆಲ್ಲ ವೀಡಿಯೋಸ್ಗಳನ್ನ ನೋಡಿ ನನಗೆ ಇದೇ ಸಬ್ಸ್ಕ್ರೈಬ್ ರೀತಿಯೇ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬರ್ ರೀತಿಯೇ ನನ್ನ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಕೊಂಡು ವ್ಲಾಗ್ಸ್ಗಳನ್ನೆಲ್ಲ ಮಾಡ್ತಾ ಇರ್ತೀನಿ, ಶೇರ್ ಮಾಡ್ತಾ ಇರ್ತೀನಿ. ಬನ್ನಿ ಇವಾಗ ಇದನ್ನು ಎಷ್ಟು ಸರಿ ತೊಗೋಬೇಕು, ಯಾವಾಗೆಲ್ಲ ತೊಗೋಬೇಕು, ಇದನ್ನು ತಗೊಂಡು ಏನೇನೆಲ್ಲ ಮಾಡಬೇಕು ಅನ್ನೋದನ್ನು ಶೇರ್ ಮಾಡ್ತೀನಿ. ಇದ್ರ ಮೇಲೇ ಮೆನ್ಷನ್ ಮಾಡಿದ್ದಾರೆ, ಜೀನಿ ಒಂದು ಆಹಾರಕ ಔಷಧಿ, ಜೀನಿ ಒಂದು ಆಹಾರ ಪೂರಕವಾಗಿದೆ, ಇದರಲ್ಲಿ ಯಾವುದೇ ರೀತಿಯಾದಂಥ ನಮಗೆ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಅಂತ ಹೇಳಿದ್ದಾರೆ. ವೆಯ್ಟ್ ಲಾಸ್ ಎನರ್ಜಿ ಬೂಸ್ಟರ್ ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಇದು ತೊಗೊಂಡ್ರೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಬಗ್ಗೆ ಫಸ್ಟ್ ಮಾತಾಡ್ಬಿಡ್ತೀನಿ. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಇದು ಇಪ್ಪತ್ತೊಂದು ಪ್ರಾಡಕ್ಟ್ನ ಬಳಸಿ ನಮಗೆ ಇದೊಂದು ತುಂಬ ಎನರ್ಜೆಟಿಕ್ ಆಗಿರುವಂಥ ಪ್ರೋಟೀನು ಎಲ್ಲನೂ ಇದರಲ್ಲಿ ನಮಗೆ ಕಳ್ ಕಳಿಸ್ಕೊಟ್ಟಿದ್ದಾರೆ. ಎನರ್ಜಿ ಆಗಿರುತ್ತೆ, ಪ್ರೋಟೀನ್, ಬಾದಾಮಿ, ಪಿಸ್ತಾ ಎಲ್ಲ ನ್ಯಾಚುರಲ್ ಫುಡ್ಗಳನ್ನ ಹಾಕಿ ಕಾಳು, ನವಣೆ ಎಲ್ಲ ಪದಾರ್ಥಗಳನ್ನು ನಮಗೆ ನ್ಯೂಟ್ರಿಷನ್ ಯಾವ ರೀತಿ ದಿನ ಯಾವ ರೀತಿ ಪ್ರೋಟೀನ್ ಸಿಗಬೇಕು ಆ ರೀತಿ ನಮಗೆ ಇದನ್ನು ಕೊಟ್ಟಿದ್ದಾರೆ. ನಾವು ಇವಾಗ ಇದನ್ನು ತಗೊಳ್ಳುವಾಗ ಯಾವುದೇ ಸೈಡ್ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ನಾವು ಊಟದ ಬದಲು ಇದನ್ನು ತಗೋಬೇಕು, ಬೆಳಿಗ್ಗೆ ಮತ್ತು ರಾತ್ರಿನ ತಗೋಬೇಕು. ಯಾವುದೇ ರೀತಿಯಾದಂಥ ಊಟ ಮಾಡಬಾರ್ದು. ದಿನಕ್ಕೆ ಒಂದೂವರೆ ಸ್ಪೂನ್, ಬೆಳಿಗ್ಗೆ ಒಂದೂವರೆ ಸ್ಪೂನು ಜೀನಿನ ಕುಡಿದ್ರೆ ನೈಟು ಒಂದೂವರೆ ಸ್ಪೂನ್ ಜೀನಿನ ಕುಡಿಬೇಕು. ಮಧ್ಯಾಹ್ನ ಊಟ ಮಾಡ್ಕೊಳ್ಳಿಕ್ಕೆ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹೌದು, ಸೆಂಟ್ರಲ್ಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೊಟ್ಟೆ ಹಸಿವಾಗುತ್ತೆ, ನೈಟು ಕೂಡ ಸ್ವಲ್ಪ ಹೊಟ್ಟೆ ಹಸಿವಾಗುತ್ತೆ, ಹೊಟ್ಟೆ ಹಸಿವು ಆಗೋ ರೀತಿ ಆಗುತ್ತೆ ಸ್ಟಾರ್ಟಿಂಗ್ ಒಂದು ಟೂ ತ್ರೀ ಡೇಸಲ್ಲಿ. ಆಮೇಲೆ ಬಂದು ಯಾವುದೇ ರೀತಿಯಿಂದ ಹೊಟ್ಟೆ ಹಸಿವಾಗಲ್ಲ. ಹೊಟ್ಟೆ ಹಸಿವಾದಾಗ ನಾವು ಏನು ಮಾಡಿದ್ರಂದ್ರೆ, ನನ್ನ ಹಸ್ಬೆಂಡು ಚಪಾತಿನ ತೊಗೊಂಡಿದ್ದಾರೆ, ಮತ್ತು ಜೀನಿ ಮತ್ತು ಜೀನಿ ಗಂಜಿ ಸಿಗ್ ಬರುತ್ತಲ್ಲ ಅದನ್ನು ಕುಡ್ದಿದ್ದಾರೆ. ಚಪಾತಿನ ಮತ್ತು ಜೀನಿ ಗಂಜಿ ಹೊಟ್ಟೆ ಹಸಿವಾದ ಸ್ಟಾರ್ಟಿಂಗಲ್ಲಿ ಮಾತ್ರ ಹೊಟ್ಟೆ ಹಸಿವಾಗುತ್ತೆ, ಆಮೇಲೆ ಹೊಟ್ಟೆ ಹಸಿವಾಗಲ್ಲ.
ಈ ರೀತಿ ಊಟನ ಮಾಡದೆ ಒಂದು ಬೆಳಿಗ್ಗೆ ಮತ್ತು ಸಂಜೆ ಊಟ ಮಾಡದೆ ಜೀನಿ ಸ್ಲಿಮ್ನ ತೊಗೊಂಡು ಮಧ್ಯಾಹ್ನ ಮಾತ್ರ ಊಟ ಮಾಡಿಕೊಂಡು ನಾವು ಮೇಂಟೈನ್ ಮಾಡಬೇಕು. ಅದರಲ್ಲಿ ಆಗಲೇ ಮೆನ್ಷನ್ ಮಾಡಿದ್ದಾರೆ. ಬೆಳಿಗ್ಗೆ ಒಂದು ಒಂದು ಒಂದೂವರೆ ಸ್ಪೂನ್ ಹಾಕ್ಕೊಂಡ್ರೆ ಹೊಟ್ಟೆ ತುಂಬುತ್ತೆ, ಮಾಮೂಲಿ ಗಂಜಿ ಟೈಪ್ ಇರುತ್ತಲ್ಲ, ಹಾಗಾಗಿ ಹೊಟ್ಟೆ ತುಂಬುತ್ತೆ. ನೈಟು ಒಂದೂವರೆ ಸ್ಪೂನು ಹೊಟ್ಟೆ ತುಂಬುತ್ತೆ. ಆಮೇಲೆ ಮಧ್ಯಾಹ್ನ ಮಾಮೂಲಿ ಎಲ್ಲ ತರಕಾರಿ ಹಾಕಿರೋಂಥ ನ್ಯೂಟ್ರಿಷನ್ ಇರುವಂಥ ಫುಡ್ ಎಲ್ಲ ಮಿಕ್ಸ್ ಆಗಿರುತ್ತೆ, ತರಕಾರಿ ಸೊಪ್ಪು ಈ ರೀತಿ ಎಲ್ಲ ಮಧ್ಯಾಹ್ನ ಒಳ್ಳೆ ಒಳ್ಳೆ ಪ್ರೋಟೀನ್ ಆಗಿರುವಂಥ ಊಟನ ಮಾಡ್ಕೋಬೋದು ಮಧ್ಯಾಹ್ನ. ನೆಕ್ಸ್ಟು ಇದು ತೊಗೊಂಡ್ಮೇಲೆ ಎಕ್ಸಸೈಸ್ ಮಾಡಬೇಕಾ, ವಾಕಿಂಗ್ ಮಾಡಬೇಕಾ, ಜಾಗಿಂಗ್ ಮಾಡಬೇಕಾ ಅನ್ನೋದು ಎಲ್ಲರಿಗೂ ಒಂದು ಪ್ರಶ್ನೆ ಇರುತ್ತೆ. ಹೌದು, ಇದನ್ನು ತೊಗೊಂಡ್ಮೇಲೆ ವಾಕ್ ಡೈಲಿ ಟ್ವೆಂಟಿ ಮಿನಿಟ್ಸು ಇಲ್ಲಾಂದರೆ ಹಾಫ್ ಆನ್ ಅವರ್ ವಾಕ್ ಹೋಗಿ ಬನ್ನಿ. ಆರಾಮಾಗಿ ನೀವು ವಾಕ್ ಮಾಡಿದ್ರೆ ಆರೋಗ್ಯವಾಗಿರ್ತೀರ. ವಾಕ್ ಮಾಡಿದ್ರೆ ಸಾಕು, ಮನೇಲೇ ನಿಮ್ಗೆ ಎಕ್ಸಸೈಸ್ಗಳು ಮಾಡೋಕ್ಕಾಗುತ್ತೆ ಅನ್ನೋದು ಎಕ್ಸಸೈಸ್ನ ಮಾಡಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಹೌದು, ಸ್ವಲ್ಪ ಎಕ್ಸಸೈಸ್ನ ಮಾಡಬೇಕು. ಇದನ್ನು ಕುಡ್ದಾದ್ಮೇಲೆ ಒಂದು ಮೂರು ತಿಂಗಳು ತೊಗೊಂಡ್ರೆ ಫಸ್ಟ್ ತಿಂಗಳಲ್ಲೇ ನಿಮ್ಮ ನಮಗೆ ರಿಸಲ್ಟ್ ಬಂದಿದೆ. ನಿಜವಾಗ್ಲೂ ಫಸ್ಟ್ ಮಂತಲ್ಲೇ ನಾವು ಎರಡು ಕೆ ಜಿ ನಮ್ಮ ಮನೆಯವರು ಸಣ್ಣ ಆಗಿದ್ದಾರೆ, ಎರಡು ಕೆ ಜಿ ಸಣ್ಣ ಆಗ್ತಾಯಿದ್ದಾರೆ. ನಿಜ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಈ ಮಂತ್ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಲಾಸ್ಟಲ್ಲಿ ಹೇಳ್ತೀನಿ ಯಾವ ರೀತಿ ನಾನು ಫೋಟೋಸ್ ಕೂಡ ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ, ಯಾವ ಥರ ಇದ್ದರು ನೆಕ್ಸ್ಟ್ ಯಾವ ರೀತಿ ಆಗಿದ್ದಾರೆ ಜೀನಿ ಸ್ಲಿಮ್ ತೊಗೊಂಡು ಅಂತ ಹೇಳ್ತೀನಿ. ಸತತವಾಗಿ ತ್ರೀ ಮಂತ್ಸ್ ಕಂಟಿನ್ಯೂ ಆಗಿ ತೊಗೊತೀವಿ ನಾವು, ಬಿಟ್ಟು ನೋಡೋಣ. ತ್ರೀ ಮಂತ್ಸ್ ಅಂದರೆ ಇವಾಗ ನಮಗೆ ಒಂದು ಮಂತಿಗೆ ಎರಡೂವರೆ ಕೆ ಜಿ ಸಣ್ಣ ಆಗಿದ್ದಾರೆ. ನಿಜವಾಗ್ಲೂ ನನ್ನ ಹಸ್ಬೆಂಡ್ ತೊಗೊತಿದ್ದಾರೆ, ಪ್ರಾಮಿಸ್ ಆಗಿ ಹೇಳ್ತಾ ಇದ್ದೀನಿ. ನಾನು ಬಂದು ಇನ್ನೂ ಫೀಡ್ ಮಾಡ್ತಾಯಿದ್ದೀನಿ ನನ್ನ ಪಾಪುಗೆ, ಹಾಗಾಗಿ ನಾನು ಜೀನಿ ಮಾತ್ರ ತೊಗೊತಾ ಇದ್ದೀನಿ, ಜೀನಿ ಸ್ಲಿಮ್ನ ತೊಗೊತಾ ಇಲ್ಲ. ಫಸ್ಟು ಅವರು ರಿಸಲ್ಟ್ ನೋಡೋಣ, ಆಮೇಲೆ ನನ್ನ ರಿಸಲ್ಟ್ನ ನಾನು ಆಮೇಲೆ ಪಾಪುಗೆ ಇನ್ನೊಂದು ಟೂ ಮಂತ್ಸ್ ಸ್ಟಾಪ್ ಮಾಡ್ತೀನಿ. ಅಷ್ಟರೊಳಗಡೆ ಇವರು ತ್ರೀ ಮಂತ್ಸ್ ಒಳಗಡೆ ಎಷ್ಟು ಕಂಪ್ಲೀಟಾಗಿ ವೆಯ್ಟ್ ಲಾಸ್ ಆಗಿದ್ದಾರೆ ಅಂತ ನಾನು ನನ್ನ ವೀಡಿಯೋಸಲ್ಲಿ ಶೇರ್ ಮಾಡ್ಕೊಂಡು ಹೋಗ್ತಾನೆ ಇರ್ತೀನಿ. ಕಮ್ಮಿ ಆದಾಗೆಲ್ಲ ನಿಮಗೆ ಶೂಟ್ ಮಾಡಿ ಎಷ್ಟರಿಂದ ಎಷ್ಟು ಕಡಿಮೆ ಆಗ್ತಾ ಇದ್ದಾರೆ ಅನ್ನೋದ್ರು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಎರಡು ಕೆ ಜಿ ಕಡಿಮೆ ಆಗಿದ್ದಾರೆ ನನ್ನ husband. Ninety three K G ಇದ್ದರು, ನೈಂಟಿ ಒನ್ ಕೆ ಜಿ ಆಗಿದ್ದಾರೆ. ಒಂದು ಮಂತು ಅಷ್ಟೇ ತೊಗೊಂಡಿರೋದು. ಸ್ಟಾರ್ಟಿಂಗಲ್ಲಿ ಈಗ ಹೊರಗಡೆ ಎಲ್ಲ ಹೋದರೆ ಅವರು ಡ್ರೈವರ್ ಆಗಿರೋದ್ರಿಂದ ಜೀನಿನ ಕುಡಿಲಿಕ್ಕಾಗಿಲ್ಲ ಬೆಳಗ್ಗೆ ಹೊತ್ತು, ನೈಟ್ ಮಾತ್ರ ಜೀನಿ ಕುಡ್ದಿದ್ದಾರೆ. ಕೆಲವೊಂದು ಸಾರಿ ಕುಡಿಲಿಕ್ಕಾಗಿಲ್ಲ, ಆದರೂ ಕೂಡ ಅವರು walking morning and evening walk ಎಲ್ಲ ಮಾಡ್ತಾಯಿದ್ದಾರೆ, ಎಕ್ಸಸೈಸ್ಗಳನ್ನ ಮಾಡ್ತಾಯಿದ್ದಾರೆ. ಜೀನಿ ಸ್ಲಿಮ್ ತೊಗೊಂಡು ಒಂದು ಎರಡು ಕೆ ಜಿ ಕಡಿಮೆ ಆಗಿದ್ದಾರೆ. ಹಾಗಾಗಿ ಇನ್ನೂ ಒಂದು ಮೂರು ತಿಂಗಳಿದ ರಿಸಲ್ಟ್ನ ನಾನು ನಿಮಗೆ ಕಂಪಲ್ಸರಿ ಕೊಟ್ಟೇ ಕೊಡ್ತೀನಿ. ನಾನು ಜಾನ್ವರಿಯಿಂದ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫೀಡೆಲ್ಲ ಸ್ಟಾಪ್ ಮಾಡಿದ್ಮೇಲೆ ನಾನು ಒಂದು ವೆಯ್ಟ್ ಲಾಸ್ ಜರ್ನಿನ ಮಾಡಲೇಬೇಕು. ಇವಾಗ ಸದ್ಯಕ್ಕೆ ಪ್ರೆಗ್ನೆನ್ಸಿ ಅವ್ರು ತೊಗೋಬೋದಾ ಅಂದರೆ ಬೇಡ. ಪ್ರೆಗ್ನೆನ್ಸಿ ಮದರ್ಸ್ ಇರ್ತೀರಲ್ಲ ಅವ್ರು ಯಾರೂ ತೊಗೋಬೇಡಿ, ಯಾಕಂದರೆ ಸದ್ಯಕ್ಕೆ ಬೇಡ. ನಮಗೆ ಎಲ್ಲ ಫುಡ್ನ ತಿಂದು ಮಕ್ಕಳಿಗೆ ನಾವು ಫೀಡ್ ಮಾಡಿಸ್ಬೇಕು, ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡೋಣ, ಫೀಡಿಂಗ್ ಎಲ್ಲ ಸ್ಟಾಪ್ ಮಾಡಿದ್ಮೇಲೆ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಅದೇ ರೀತಿ ಯೋಚ್ ನೀವು ಅದೇ ರೀತಿ ಮಾಡಿ, ಆಮೇಲೆ ಸಣ್ಣ ಹಾಗೆ ಆಗ್ತೀರಾ. ನಮ್ಮ ಬಾಡಿಲಿ ಮಗುಗೆಲ್ಲ ಹಾಲೆಲ್ಲ ಕುಡಿಸಿ ಎಲ್ಲ ಸ್ಟಾಪ್ ಆದಮೇಲೆ ನಾನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಒಂದು ಹತ್ತು ಕೆ ಜಿ ಡ್ರಾಪ್ ಆಗಬೇಕು, ಇಲ್ಲ ಒಂದು ಹತ್ತು ಐದು ಕೆ ಜಿನಾದರೂ ಡ್ರಾಪ್ ಆಗಬೇಕಂತ ಅಂದ್ಕೊಂಡಿದ್ದೀನಿ.
ನಾನು ನೆಕ್ಸ್ಟ್ ತೊಗೊತೀನಿ. ನೆಕ್ಸ್ಟು ವೆಯ್ಟ್ ಲಾಸ್ ಹಾಗೆ ಹಾಕ್ತಾರೆ, ನೀವು ಕೂಡ ತೊಗೊಳ್ಳಿ. ವೆಯ್ಟ್ ಲಾಸ್ ಆಗಿದ್ದಾರೆ, ಎರಡು ಕೆ ಜಿ ಸಣ್ಣ ಆಗಿದ್ದಾರೆ ಅಂದರೆ ತ್ರೀ ಮಂತ್ಸ್ಗೆ ಒಂದು ಆರು ಕೆ ಜಿನಾದರೂ ಸಣ್ಣ ಆಗಿ ಹಾಕ್ತಾರಲ್ವ, ಹಾಗಾಗಿ ನೀವು ಕೂಡ ಬೈ ಮಾಡಿ ಅಂತೀನಿ. ಇದನ್ನು ತೊಗೊಂಡ್ಮೇಲೆ ಸುಸ್ತೇನಾದರೂ ಆಗುತ್ತಾ? ದಿನವಿಡೀ ಎನರ್ಜೆಟಿಕ್ ಆಗಿದ್ದಾರೆ ನನ್ನ ಹಸ್ಬೆಂಡು, ನಿಜವಾಗ್ಲೂ ಸುಸ್ತಾಗ್ತಾ ಇಲ್ಲ ಅವ್ರಿಗೆ. ಫುಲ್ ಎನರ್ಜೆಟಿಕ್ ಆಗಿ ಸುಸ್ತು, ಫಸ್ಟೆಲ್ಲ ಸುಸ್ತು ಅಂತಿದ್ರು, ಈಗ ಸುಸ್ತು ಕೂಡ ಆಗಲ್ಲ. ಫುಲ್ಲು ಖುಷಿಯಾಗಿ ಎನರ್ಜೆಟಿಕ್ ಆಗಿ ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳ್ಬೋದು. ತುಂಬ ಅವರೇ ಹೇಳ್ತಾ ಇದ್ದಾರೆ, ನನಗೆ ಯಾವುದೇ ರೀತಿಯಾದ ಸುಸ್ತಾಗ್ತಾ ಇಲ್ಲ, ಒಂಥರ ಚೆನ್ನಾಗಿದೆ, ಫೀಲ್ ಆಗ್ತಾಯಿದೆ, ಲೈಟ್ ಫೀಲ್ ಆಗ್ತಾಯಿದೆ ನನಗೆ ಬಾಡಿ ಅನ್ನೋ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ನಾನು ಕೂಡ ರಿಸಲ್ಟ್ ನೋಡ್ತಾ ಇದ್ದೀನಿ ಅವ್ರನ್ನ. ಅವ್ನು ನಾನು ಸಣ್ಣ ಆಗಿದ್ದೀನಲ್ವ ಅಂತ ಹೇಳ್ತಾರೆ. ಹೌದು ಸಣ್ಣ ಆಗ್ತಾ ಇದ್ದೀರಾ ಅಂತ ನಾನು ಕೂಡ ಹೇಳ್ತೀನಿ ಹೇಳ್ತಾ ಇದ್ದೀನಿ. ವೆಯ್ಟ್ ವೆಯ್ಟಿಂಗ್ ವೆಯ್ಟ್ ಮಿಷಿನ್ ತಂದಿಡಿ ಮನೆಗೆ. ನಾವು ಡೈಲಿ ವೆಯ್ಟ್ ಮಿಷಿನ್ ಹಾಕ್ಕೊಂಡು ಡೈಲಿ ನಾವು ಎಷ್ಟು ವೆಯ್ಟ್ ಇದ್ದೀವಿ ಅಂತ ನೋಡ್ಕೊಳ್ಳೋಣ. ಮನೆಗೆ ಒಂದು ವೆಯ್ಟ್ ಮಿಷಿನ್ನ ಈಗ ಆಲ್ರೆಡಿ ಬೈ ಮಾಡಿದ್ದೀನಿ, ಬರುತ್ತೆ. ಇನ್ನೇನು ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ, ಬರೋ ಬರ್ ಬರುತ್ತೆ ನಾನು ಸ್ವಲ್ಪ ದಿವಸದಲ್ಲೇ. ಆವಾಗ ನಾನು ಪ ನಿಮಗೆ ವೆಯ್ಟು ಹಾಕಿ ಹಾಕಿ ವೀಡಿಯೋಸ್ನ ತೋರಿಸ್ತಾ ಹೋಗ್ತೀನಿ, ಎಷ್ಟಿದ್ರು ಎಷ್ಟಾದರೂ ಅಂತ ತೋರಿಸ್ತಾ ಹೋಗ್ತೀನಿ. ಈ ಕಾಳು ಇದರಲ್ಲಿ ಏನೇನು ಹಾಕಿದ್ದಾರೆ ಅಂದರೆ ಕಾಳು ಹಾಕಿದ್ದಾರೆ, ಕ್ಯಾಲ್ರಿ ಕ್ಯಾಲರೀಸ್ ಇದೆ, ಡ್ರೈ ಫ್ರೂಟ್ಸು, ಬಾದಾಮು, ಪಿಸ್ತಾ ಪ್ರತಿಯೊಂದು ಹಾಕಿ ಮಾಡಿದ್ದಾರೆ. ಹಾಗಾಗಿ ಇದು ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಇದು ಯಾವ ರೀತಿ ನಮಗೆ ಎಲ್ಲಿ ಎಲ್ಲಿ ಸಿಗುತ್ತೆ ಇದು ಅನ್ನೋದಾದರೆ, ನಾನು ನೋಡಿರೋ ಪ್ರಕಾರ ಈಗಂತೂ ಎಲ್ಲೂ ಸಿಗ್ತಾ ಇಲ್ಲ. ಇದು ನಾರ್ಮಲ್ಲು ಪ್ರಾವಿಜನ್ಸ್ ಮಾಮೂಲಿ, ಇದು ಮಾಮೂಲಿ ಇರುತ್ತಲ್ಲ, ರಿಲಯನ್ಸು, ಮಾ ಡಿ ಮಾರ್ಟು, ವಿಶಾಲ್ ಮಾರ್ಟು, ಅಲ್ಲೆಲ್ಲನೂ ಕೂಡ ನಾನು ಹುಡುಕಿದ್ದೀನಿ, ಎಲ್ಲೂ ನನಗೆ ಸಿಕ್ಕಿಲ್ಲ. ತುಮಕೂರಲ್ಲಂತೂ ನನಗೆ ಎಲ್ಲೂ ಸಿಕ್ಕಲಿಲ್ಲ, ಆನ್ಲೈನಲ್ಲಿ ಸಿಗ್ತಾ ಇದೆ ಇದು ಜೀನಿ ಸ್ಲಿಮ್. ಇವಾಗೆಲ್ಲ ಆನ್ಲೈನಲ್ಲಿ ಕಾಲ್ ಮಾಡಿ ನಾವು ತರಿಸ್ಕೊಂಡಿರೋಂಥದ್ದು. ಯೂಟ್ಯೂಬಲ್ಲಿ ಒಂದು ನಂಬರ್ನ ಕೊಟ್ಟಿದ್ರು, ಯೂಟ್ಯೂಬಲ್ಲೇ ಯೂಟ್ಯೂಬಲ್ಲಿ ಜೀನಿ ಸ್ಲಿಮ್ ಆ್ಯಡ್ ಕೊಡ್ತಾರಲ್ಲ, ಅಲ್ಲಿ ಕಾಲ್ ಮಾಡಿದೆ. ಬಟ್ ಅವರು ನನಗೇನೇ ರೆಸ್ಪಾನ್ಸ್ ಮಾಡಿಲ್ಲ. ವಾಟ್ಸಪ್ಪಲ್ಲಿ ಕೂಡ ಮಾಡಿದೆ, ರೆಸ್ಪಾನ್ಸೇ ಮಾಡಿಲ್ಲ. ಹಾಗಾಗಿ ಬಂದು ಇನ್ಸ್ಟಾಗ್ರಾಮಲ್ಲಿ ನಂಬರ್ನ ತೊಗೊಂಡೆ. ಇನ್ಸ್ಟಾಗ್ರಾಮಲ್ಲಿ ನಾನು ಕೂಡ ಇಲ್ಲಿ ಮೆನ್ಷನ್ ಮಾಡ್ತೀನಿ ನಂಬರ್, ನಾವು ಯಾರ ಹತ್ರ ಬೈ ಮಾಡಿದ್ನಿ ಅಂತ. ನೀವು ಈ ಈ ನಂಬರ್ಗೆ ಕಾಲ್ ಮಾಡಿ, ನಿಮಗೂ ಕೂಡ ಇದು ಆರ್ಡ್ರ್ ಮಾಡ್ತಾರೆ. ಇದು ನಮ್ಮ ಮಾಮೂಲಿ ಪ್ರವೇ ಇದು ಸೂಪರ್ ಮಾರ್ಕೆಟಲ್ಲೆಲ್ಲನೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಮೇಲಿದೆಯಂತೆ. ಈಗ ಆನ್ಲೈನಲ್ಲಿ ತೊಗೊಂಡ್ರೆ ತೌಸಂಡ್ ಫೈವ್ ಹಂಡ್ರೆಡ್ಗೆಲ್ಲ ನಮ್ಮ ಮನೆ ಬಾಗಿಲಿಗೆ ತರಿಸ್ಕೊಟ್ಟಿದ್ದಾರೆ. ನಮಗೆ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಕ್ಕಿದೆ ಈ ಜೀನಿ ಸ್ಲಿಮ್ಮು. ಇದು ಒನ್ ಮಂತ್ ಬರುತ್ತಾ ಅನ್ನೋದಾದರೆ ನಿಜವಾಗ್ಲೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಇದೆ ನಮಗೆ. ಇದನ್ನು ಯಾವ ರೀತಿ ಮಾಡೋದು ಏನು ಅನ್ನೋದನ್ನೆಲ್ಲ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮಗೆ. ಶಾರ್ಟ್ಸ್ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಳ್ಳಿ. ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಇದನ್ನು ಬಂದು ನಾವು ಸಕ್ಕರೆ, ಉಪ್ಪು, ಸಕ್ಕರೆ, ಬೆಲ್ಲ ಇದು ಯಾವ ರೀತಿ ಯಾವುದ್ರಲ್ಲೂ ಕುಡಿಬಾರ್ದು. ಶುಗರುನ ನೀವು ಇದನ್ನು ಶುಗರಲ್ಲಿ ಶುಗರಲ್ಲೂ ಕುಡಿಬಾರ್ದು, ಬೆಲ್ಲದಲ್ಲೂ ಕುಡಿಬಾರ್ದು. ಸ್ವಲ್ಪ ಉಪ್ಪನ್ನ ಹಾಕಿ ಒಂದೂವರೆ ಸ್ಪೂನ್ ಹಾಕಿ, ಒಂದು ಮುಕ್ಕಾಲು ಲೋಟ ನೀರು ಹಾಕಿ, ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ವಾಟರ್ ಹಾಕಿ, ಒಂದೆರಡು ಕಾಲು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿ ಒಂದು ಟೆನ್ ಮಿನಿಟ್ಸು ಬಾಯ್ಲ್ ಮಾಡಿ ಗಂಜಿ ರೀತಿ ಕುಡೀರಿ ಅಷ್ಟೇ. ನಾವು ಅದೇ ರೀತಿ ಕುಡಿತಾ ಇರೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಬೆಸ್ಟ್ ಅಂತ ಹೇಳ್ತೀನಿ. ಜೀನಿ ಸ್ಲಿಮ್ಮು ನಮಗೆ ರಿಸಲ್ಟ್ ಕೊಟ್ಟಿದೆ, ನಿಮಗೂ ಕೊಡುತ್ತೆ ಅಂತ ಅನ್ಕೋ ಕೊಡು ಕೊಟ್ಟೆ ಕೊಡುತ್ತೆ, ನಿಜವಾಗ್ಲೂ ಕೊಡುತ್ತೆ. ಚೆನ್ನಾಗಿಲ್ಲ ಅಂದರೆ ನಾನೇ ಹೇಳ್ತಿದ್ದೆ ಚೆನ್ನಾಗಿಲ್ಲ, ಯೂಸ್ ಮಾಡಬೇಡಿ, ತುಂಬ ಲಾಸ್ ಆಯಿತು ನಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ನಾನು ನಿಮಗೆ ನಿಜವಾಗ್ಲೂ ಹೇಳ್ತಿದ್ದೆ. ಬಟ್ ರಿಸಲ್ಟ್ ಸಿಕ್ಕಿರೋದ್ರಿಂದನೇ ನಾನು ಹೇಳ್ತಾ ಇರೋದು ಚೆನ್ನಾಗಿದೆ. ನೀವು ಕೂಡ ಯಾರೆಲ್ಲ ಸಣ್ಣ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ.
ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ. ನೀವು ಕೂಡ ಬೈ ಮಾಡಿ ಅಂತ ಹೇಳ್ತೀನಿ. ಇಷ್ಟೇ ನನಗೆ ಗೊತ್ತಿರೋಂಥದ್ದು. ನೀವು ಕಂಪ್ಲೀಟಾಗಿ ಇನ್ನೇನು ಇನ್ನೊಂದು ಏನು ಮಾಡ್ತೀರಾ, ಇದನ್ನು ತೊಗೊಂಡು ಕಂಪ್ಲೀಟಾಗಿ ಒಂದು ಮೂರು ತಿಂಗಳಾದರೂ ತೊಗೊಂಡು ನೀವು ಟ್ರೈ ಮಾಡಬೇಕು. ಸಣ್ಣ ಆಗ್ತೀವಿ ಅನ್ನೋದು ಒಂದು ಭರವಸೆ ಇಟ್ಕೊಳ್ಳಿ. ಇದನ್ನು ತೊಗೊಂಡು ಒಂದು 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 ಹದಿನೈದು ದಿವಸ ತೊಗೊಳ್ಳೋದು, ಒಂದು ಮಂತ್ ತೊಗೊಳ್ಳೋದು, ಆಮೇಲೆ ನಾನು ಫು ರುಚಿ ರುಚಿಯಾಗಿ ಹೊರಗಡೆ ಗೋಬಿ ಮಂಚೂರಿ, ಪಾನಿಪೂರಿ, ಎಣ್ಣೆ ಇರುವಂಥ ಪದಾರ್ಥ, ಬೋಂಡ, ಬಜ್ಜಿ ಎಲ್ಲ ತಿಂತೀನಿ ಅನ್ನೋದಾದರೆ ನಿಜವಾಗ್ಲೂ ಸಣ್ಣ ಆಗಲ್ಲ. ಆರಾಮಾಗಿ ಕಂಪ್ಲೀಟಾಗಿ ಆಯಿಲ್ ಫುಡ್ನ ಕಡಿಮೆ ಮಾಡಿ ಅಂತ ಹೇಳ್ತೀನಿ. ಕಂಪ್ಲೀಟಾಗಿ ಆಯಿಲ್ ಫುಡ್ನ ಕಡಿಮೆ ಮಾಡಿ ಇದನ್ನು ತೊಗೊಂಡ್ರೆ ನಿಜವಾಗ್ಲೂ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಾನಂತೂ ಇದನ್ನು ತೊಗೊಂಡು ನಾವು ಸಣ್ಣ ಆಗ್ತಾಯಿದ್ದೀವಿ. ನೆಕ್ಸ್ಟ್ ನಾನು ತೊಗೊಂಡು ನಿಮಗೆ ನಾನು ಕೂಡ ಲೈವಾಗಿ ನಿಮಗೂ ರಿಸಲ್ಟ್ ಕೊಡ್ತೀನಿ. ಜಾನ್ವರಿಯಿಂದ ತೊಗೊತೀನಿ ಒಂದು ತ್ರೀ ಮಂತ್ಸು ನೋಡೋಣ, ಪ್ರತಿ ತಿಂಗಳು ಎಷ್ಟು ಸಣ್ಣ ಆಗ್ತೀನಿ ಅನ್ನೋ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನನ್ನ ಹಸ್ಬೆಂಡು ಎಷ್ಟು ಸಣ್ಣ ಆಗಿದ್ದಾರೆ, ಯಾವ ರೀತಿ ವೆಯ್ಟ್ ಮಿಷಿನ್ನ ತೊಗೊಬಂದು ನಿಮಗೆ ಹಾಕಿ ತೋರಿಸ್ತೀನಿ, ಇಲ್ಲಿ ಇಷ್ಟರಿಂದ ಇಷ್ಟಕ್ಕೆ ಸಣ್ಣ ಆಗ್ತಾ ಇದ್ದಾರೆ ಅಂತ. ಅದೆಲ್ಲ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಅಷ್ಟೇ, ನನ್ನ ವ್ಲಾಗ್ ಇಲ್ಲಿಗೆ ನೋಡಿರೋದಕ್ಕೆ ತುಂಬ thanks. ಒಳ್ಳೊಳ್ಳೆ ವೀಡಿಯೋನ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿವರೆಗೂ ನೋಡಿರೋ ಎಲ್ಲರಿಗೂ ನನ್ನ ಚಾನಲ್ಗೆ ತುಂಬ thanks ಅಂತ, ಎಲ್ಲರಿಗೂ thanks ಅಂತ ಹೇಳ್ತೀನಿ. ನನ್ನ ಚಾನಲ್ಗೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಕಮೆಂಟ್, ನಿಮ್ದು ಏನೇ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ, ಕಮೆಂಟ್ ಮಾಡಿ. ನಾನು ಕಮೆಂಟಲ್ಲಿ ನಿಮ್ಮೆಲ್ಲ ಉತ್ತರನೂ ನಾನು ರಿಪ್ಲೈ ಮಾಡ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.